ಮುನೀರ್ ಮುಂದೆ ಬನ್ನಿ.
ಸರ್ಟಿಫಿಕೇಟ್ ತಗೊಂಡ
ಹಾಂ, ಅಸ್ಲಾಂ ತಮ್ಮ ಹಸ್ತ ಹಿಂದೆ ತಗೊಳ್ಳಿ. ನೀವು ಹಿಂಗೆ ಬಗ್ಗಿ ಹಿಂಗೆ ಇಟ್ಬಿಟ್ರೆ ನಮಗೆ ನಾವು ತೆಗಿಯೋರು ಏನು ಮಾಡಬೇಕು? ನೀವು ಇಟ್ಟರೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಸ್ಟ್ರೈಟ್ ಫಾರ್ವರ್ಡ್ ಇಟ್ಕೋಬೇಕು ಯಾವಾಗ ಹಂಗೆ. ಇಲ್ಲ ಒಬ್ರು ತೊಗೊಂಡು ಎಲ್ಲ ಸೆಟ್ ಮಾಡ್ಕೊಳ್ಳಿ, ಆರಾಮ್ ಬೆಸ್ಟ್ ಕೆಲಸ. ಇಲ್ಲ ಬೇರೆ ತೆಗಿಬಿಡಿ, ಕ್ಯಾನ್ ಬಂದು ಇಟ್ಕೊಳ್ಳಿ.
ಕೃಷ್ಣಾರೆಡ್ಡಣ್ಣ, ಸುಮ್ಮನೆ ಹಂಗೆ ಇಟ್ಕೊಳ್ಳಿ ಅಷ್ಟೇ ನೀವು.
ಜಾಬೀರ್ ಭಾಯ್ ರತಿ ಹಸ ಅಣ್ಣ ಚೈ ತೈಸೆ ನೋ ಚೈ ತೈಸೆ.
ಅಣ್ಣ ಕೈ ತೆಗೀರಣ್ಣ, ಕೈ ತೆಗೀರಣ್ಣ.
ಅಪ್ಪ రెండు ಮೂರು ಆಮೇಲೆ ಸುಮ್ಮನೆ ಸುಮ್ಮನೆ ಪಾಡ್ಲಾ.
ಯಾರ ಮೊಬೈಲ್ ಯಾರಪ್ಪ ಅದ?
ಏ ನೀನು ಯಾಕೆ ಐದು ನಿಮಿಷ ಯಾಕ ನಿನ್ಗೆ ಹಾಕ್ತೀನಿ ಬಿಡು, ಐತೆ ನೋಡ ನಂಬರ್ ಹಾಕ್ತೀನಿ ನಾನು. ಯಾಕೆ ದಂಗೆ ಅಂತೀಯ? ಹಾಂ
ಅಲ್ಲ, ಕ್ಯಾಂಡಿಡೇಟ್ ಗೊತ್ತಾಗಲ್ಲ ಅಂತ ಅಷ್ಟೇ.
ಹಾಂ ತಗೊಳ್ಳಿ, ನಿಮ್ಗೆ ಯಾಕೆ ಖುಷಿ?
First candidate.
ಏ
ಅಣ್ಣ ತಗೋಣ.
ಏ ದೇವಪ್ಪ, ನೀವು ಯಾಕ ಗೊತ್ತಾಗಲ್ಲ.
ಅನುಪಸ್ಥಿತಿಯಲ್ಲಿ ಚಿಂತಾಮಣಿ ಮಾಜಿ ಶಾಸಕರಾದ ಸುಧಾಕರ್ ರೆಡ್ಡಿಯನ್ನವರ ಅಧ್ಯಕ್ಷತೆಯಲ್ಲಿ ಈ ಚುನಾವಣೆ ನಡೆಸಿದ್ವಿ, ನೇತೃತ್ವದಲ್ಲಿ. ಆದರೆ ಈ ಈ ಚುನಾವಣೆಯಲ್ಲಿ ನಾವು ಗೆಲ್ಲೋದಕ್ಕೆ ಎಲ್ಲ ಸಹಕರಿಸಿದ ಎಲ್ಲ ಮುಖಂಡರಿಗೂ, ಕಾಂಗ್ರೆಸ್ ಲೀಡರ್ಸ್ ಎಲ್ಲರಿಗೂ ನಮ್ಮ ಧನ್ಯವಾದ.
ಬಟ್ ಲೀಡ್.
ಎಂ ಸಿ ಸುಧಾಕರ್ ನೇತೃತ್ವದಲ್ಲಿ ಮತ್ತು ಭೀಮಯ್ಯಪ್ಪರ ಅನುಪಸ್ಥಿತಿಯಲ್ಲಿ ನಮ್ಮ ಹೋಬಳಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ತಾಲೂಕು ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ನ ಮುಖಂಡರು ಸಹಾಯದಿಂದ ಮತ್ತು ಪ್ರತ್ಯೇಕವಾಗಿ ನಮ್ಮ ಕೃಷ್ಣಾರೆಡ್ಡಿ ಅವರ ಸಹಾಯದಿಂದ ನಾನು ಗೆದ್ದಿದ್ದೀನಿ. ಅವರು ನನಗೆ ಕಣ್ಣಿನ ನಮ್ಮ ನಮ್ಮ ಉಪಾಧ್ಯಕ್ಷ, ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ಅವರ ಸಹಾಯದಿಂದ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಂದ ನಾನು ಗೆದ್ದಿದ್ದೀನಿ.
ಏ ಇರೋಣ,
ನಾನು ಈ ಪಂದ್ಯದಲ್ಲಿ ಇದುವರೆಗೂ ಚುನಾವಣೆ ಆಗಿದ್ದೀನಿ.
ಏ ಇರಪ್ಪ,
ಮತ್ತು
ಏ ಏ
ಈಡೇರಿಸೋದು ಮಾಡ್ತೀನಿ.
ಇದೆ
ನೀರಿನ ಬಗ್ಗೆ
ನೀರಿನ ಬಗ್ಗೆ
ರಸ್ತೆ.
ಎಲ್ಲ ಆ, ರೈತರ ಸಹಾಯಗಳು ಎಲ್ಲ ಮಾಡ್ತೀನಿ ಅಂತ.
ರೈತರ ಸಮಸ್ಯೆಗಳು,
ಅಲ್ಲ, ಯಾವ ಥರ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ತೀರ ತಾವು?
ನೀರಿನ ಸಮಸ್ಯೆ ಇದೆ, ಅದು ಮಾಡ್ತೀವಿ. ಆ, ರಸ್ತೆ, ಕಾಲುವೆ ಎಲ್ಲ
ರಸ್ತೆ ಅಭಿವೃದ್ಧಿ, ಮನೆ ಮನೆಗಳು ಮನೆ
ಮನೆಗಳು ಎಲ್ಲ ಮಾಡ್ತೀವಿ.
ಅಲ್ಲ ಸ್ವಾಮಿ, ಎಲ್ಲ ಮಾಡ್ಕೊಂಡಿದ್ರಲ್ಲ, ನಿಮ್ ಶಾರ್ಟ್ ಟೈಮ್ ಇರೋದು ಏನ್ ಮಾಡಕ್ ಆಗುತ್ತೆ ನೀವು ಅಂತ.
ಎಷ್ಟು ಅವಕ ಎಷ್ಟು ಸಾಧ್ಯ ಸಾಧ್ಯವೋ ಅಷ್ಟು.
ಇರುವ ಸಮಯನೇ ಸಾಕು.
ಓಕೆ, ಹಂಗಾದ್ರೆ.
ರಾಷ್ಟ್ರೀಯ ಐವತ್ತು. ಒಂದು ಐವತ್ತು ಓಟ್ ಜಾಸ್ತಿ
ಐವತ್ತು ಓಟು ಜಾಸ್ತಿ ಆಗಿದೆ.